ನಾನು ಈಗ ಮಧ್ವನಾಮ ಅಂದು ತೋರಿಸ್ತಾ ಇದ್ದೇನೆ. ಇದು ಸ್ತ್ರೀಯರಿಗೆ ಬಹಳ ಉಪಯುಕ್ತವಾದದ್ದು. ಅಂದರೆ ಪುರುಷರು ಹೇಗೆ ಹರಿವಾಸ್ತುತಿಯನ್ನು ಬಹುಶಃ ಎಲ್ಲರೂ ಅನ್ನಲೇಬೇಕು, ಅದೇ ರೀತಿಯಲ್ಲಿ ಸ್ತ್ರೀಯರು ಈ ಶ್ರೀಪಾದರಾಯ ವಿರಚಿತ ಮಧ್ವನಾಮವನ್ನು ಅನ್ನಬೇಕಾಗುತ್ತದೆ. ಅದಾದಮೇಲೆ ನಾನು ಪುರುಷ ಸೂಕ್ತವನ್ನು ಅಂದು ತೋರಿಸುತ್ತೇನೆ. ದಯವಿಟ್ಟು ನನ್ನ ಈ ವಿಡಿಯೋ ಟ್ಯೂಬ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಹೊಸಬನಿರುವುದರಿಂದ ಸಪೋರ್ಟ್ ಮಾಡುವರೆಂದು ನಂಬುತ್ತೇನೆ. ಶ್ರೀಪಾದರಾಜ ವಿರಚಿತ ಶ್ರೀಮಧ್ವನಾಮ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಆವ ಕಚ್ಚಪ ರೂಪದಿಂದ ಲಂಡೋದಕದಿ ಓವಿಧರಿಸಿದ ಶೇಷಮೂರುತಿಯನು ಆವವನ ಬಲ ಬಿಡಿದು ಹರಿರಸುರೈದುವರು ಆವಾಯು ನಮ್ಮ ಕುಲಗುರುರಾಯನು. ಆವವನು ದೇಹದೊಳಗಿರಲು ಹರಿ ನೆಲೆಸಿಯನು ಆವನು ತೊಲಿಹರಿತ ತೊಲಗುವ ಆವವನು ದೇಹದೊಳವರೆಗೆ ನಿಯಾಮಕನು ಆವಾಯು ನಮ್ಮ ಕುಲುಗುರುರಾಯನು. ಕರುಣಾಭಿಮಾನಿ ಸುರರುಗಳು ದೇಹ ಬಿಡಲು ಕುರುಡು ಕಿವಿಡ ಮೂಕನೆಂದೆನಸುವ ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನ್ನು ಅರಿತು ಪ್ರಣನೆಂದು ಪೇಳ್ ಬರುವುದ ಜನರು. ಸುರರೊಳಗೆ ನರೊಳಗೆ ಸರ್ವಭೂತಗಳೊಳಗೆ ಪರತನಸಿ ನಿಯಾಮಿಸಿ ನೆಲೆಸೆನು ಹರಿಯನಲ್ಲದೆಗೆ ಅನ್ಯರನು ಲೋಕದೊಳು ಗುರುಕುಲ ತಿಲಕ ಮುಖ್ಯ ಪವಮಾನನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ತ್ರೇತೆಯಲ್ಲಿ ರಘುಪತಿಯ ಸೇವೆ ಮಾಡುವನೆಂದು ವಾಸಸುತ ಹನುಮಂತನೆಂದೆನೆಸಿದ ಪೂತಭಾವದಿ ತರಣಿ ಬಿಂಬಕ್ಕೆ ಲಂಘಿಸಿದ ಈತಗಣಿಗಾನು ಮೂರ್ಲೋಕದೊಳಗೆ. ತರಣಿಗಭಿಮುಖನಾಗಿ ಶಬ್ದಶಾಸ್ತ್ರ ಪಡಿಸಿ ಹೊರಬಣಸಿ ಇಂದು ಒಂದಾಗಿ ನಡೆದ ಪರಮ ಪವಮಾನಸುತ ಉದಯಾಸ್ತ ಶೈಲಿಗಳ ಬರದಿದ ಇದಿತ ಈತ ಉಪಮೆಯುಂಟೇ. ಅಖಿಲ ವೇದಗಳ ಸಾರವಧರಿಸಿ ಮುನ್ನಿವನು ನಿಖಿಲ ವ್ಯಾಕರಣಗಳ ಪೇಳಿದ ಮುಖದಲ್ಲಿ ಕಿಂಚಿತ ಅಪಶಬ್ದವಿಗೆಲೆಂದು ಮುಖ್ಯ ಪ್ರಾಣನು ರಾಮನನ್ನು ಕರೆಸಿದ. ತರಣಿಸುತನನ್ನು ಕಾಯ್ದ ಶರದಿಯನ್ನು ನೆರೆದಾಟಿ ಧರಣಿಸುತ್ತೇ ಕಂಡು ಧನುಜರುಣನೆ ಬರದಿರಣವನೆ ಮಾಡಿ ಗೆಲೆದು ದಿವ್ಯಾಸರಳು ಉರುಹಿ ಲಂಕೆಯ ಬಂದ ಹನುಮಂತನು. ಹರಿಗೆ ಚೂಡಾಮಣಿ ನೆತ್ತು ಹರಿಗಳ ಕೂಡಿ ಶರದಿಯನ್ನು ಕಟ್ಟಿ ಬಲು ರಕ್ಕಸರನು ವರಶಿರಣದಲ್ಲಿ ದಶಶಿರನ ಹುಡಿಗಟ್ಟಿ ತಾಮೆರೆದ ಬನವಂತ ಬಲವಂತ ಧೀರ.
ತರಣಿಗ ಉರಗ ಬಂದು ಕೆಸುಲಿಗೆ ಕಪಿವರರು ಮೈಮರೆ ತರಣಿ ಕುಲ ತಿಲಕನಾಜ್ಞೆಯ ತಾಳಿದ. ಗಿರಿಸಹಿತ ಸಂಜೀವನ ಕಿತ್ತು ತಂದಿತ್ತ ಧರೆಯೊಳಗೆ ಸರಿಯುಂಟೆ ಹನುಮಂತಗೆ. ವಿಜಯ ರಘುಪತಿ ಮೆಚ್ಚಿ ಧರಣಿ ಸುತಿಯಳಿಗೀಯ ಭಜಿಸಿ ಮುಕ್ತಿ ಕದಹಾರವನ್ನು ಪಡೆದ. ಅಜ ಪದವಿಯನ್ನು ರಾಮ ಕೊಡುವೆನು ಹನುಮಂತ ನಿಜ ಭಕುತಿಯನೆ ಬೇಡಿ ಪರವ ಪಡೆದ. ಆ ಮಾರುತನೆ ಭೀಮನೆನಿಸಿ ದ್ವಾಪರದಲ್ಲಿ ಸೋಮಕುಲದಲ್ಲಿ ಜನಿಸಿ ಪ್ರಾರ್ಥರೊಡನೆ ಭೀಮ ವಿಕ್ರಮ ರಕ್ಕಸರನ್ನು ಮುರಿದಟ್ಟಿದ ಆ ಮಹಿಮ ನಮ್ಮ ಕುಲುಗುರುರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಖಿಲಗುಣ ಸದ್ದಾಮ ಮಧ್ವನಾಮ. ಕರದಿಂದ ಶಿಶುಭಾವನಾದ ಭೀಮನ ಬಿಡಲು ಗಿರಿಯೊಡೆದು ಶತಸಂಗವೆಂದೆನಿಸಿತು. ಹರಿಗಳ ಹರಿಗಳಂ ಕರಿಗಳ ಕರಿಗಳಂ ಅರೆವ ವೀರನಿಗೆ ಸುರನರು ಸರಿಯೇ. ಕುರುಪ ಗರಳವನ್ನಿಕ್ಕೆ ನೆರೆಯುಂಡು ತೇಗಿದ ಉರುಗಗಳ ಮೇಲೆ ಬಿಡಲು ಅದನ್ನೊರೆಸಿದ. ಅರಗಿನ ಮನೆಯಲ್ಲಿ ಉರಿಯ ನಿಕ್ಕಲು ವೀರ ದರಸಿ ಜಾಹ್ನವಿಗೆ ತನ್ನನು ಜರ. ಅಲ್ಲಿರ್ದಬಕ ಹಿಡಿಂಬ ಕರವರ ಕಸರ ನಿಲ್ಲದೊರೆಸಿದ ಲೋಕಕಂಟಕರನು. ಬಲ್ಲಿದಾಸುರರ ಗೆಲಿದು ದ್ರೌಪದಿಯ ಕೈ ಹಿಡಿದು ಎಲ್ಲ ಸುಜನರಿಗೆ ಹರ್ಷ ತೋರಿದ. ರಾಜಕುಲ ವಜ್ರನಿಸದ ಮಾಗಧನ ಸೀಳಿ ರಾಜಸೂಯ ಯಾಗವನ್ನು ಮಾಡಿಸಿ ಅಜಿಯೊಳು ಕೌರವರ ಬಲಸಬರು ನೆಂದು ಮೂಜಗವರಿಯ ಕಂಕಣ ಕಟ್ಟಿದ. ಮಾನನಿಧಿ ದ್ರೌಪದಿಯ ಮನದಿಂಗಿತವನರು ದಾನವರಸ ಬರಬೇಕೆಂದು ವೇಗ ಕಾನನವ ಪೊಕ್ಕು ಕಿರಿಮಿರಾದಗಳ ಧರಿತು ಮಾನನಿಧಿಗೆ ಸೌಗಂಧಿಕವನ್ನೇ ತಂದ. ದುರುಳ ಕೀಚಕನು ತಾ ದ್ರೌಪದಿಯ ಚೆಲುವಿಕೆ ಮರುಳಾಗಿ ಕರೆಕೆಯ ಮಾಡಲವನ ಗರಡಿ ಮನೆಯೊಳಿ ಬರೆಸಿ ಬರೆಸಿ ಅವನನ್ವೆದ ಕುರುಪನಟ್ಟಿದ ಮಲ್ಲರನು ಸವರಿದ. ತರಣಿ ವೈರಿ ದುಶಾಸನ ರಣದಲ್ಲಿ ಅಡಿಗಡಿ ವೀರನರಿಹ ಲೀಲೆಯ ತೋರಿದ. ಕೌರವರ ಬಲ ಸಬರಿ ವೈರಿಗಳ ನೆಗ್ಗೊತ್ತಿ ಊರಂತೆ ಕೌರವನ ಮುರಿದು ಮೆರೆದ. ಗುರುಸುತನು ಸಂಗರದಿ ನಾರಾಯಣಾಸ್ತ್ರವನ್ನು ಉರವಣಿಸಿ ಬಿಡಲು ಶಸ್ತ್ರವ ಬಿಸುಟರು. ಹರಿಯ ಕೃಪೆ ಪಡೆದಿದ್ದ ಭೀಮ ಓಂಕಾರದಲ್ಲಿ ಹರಿಯ ದಿವ್ಯಾಸ್ತ್ರವನ್ನು ನೆರೆ ಎಟ್ಟಿದ. ನೀರೊಳಗಿದ್ದ ದುರ್ಯೋಧನವರಗಡಿ ಉರುದ್ವಯನ ತನ್ನ ಗದೆಯಿಂದ ಮುರಿದ. ನಾರಿರೋದನ ಕೇಳಿ ಮರಮರುಗಿ ಗುರುಸುತನ ಹಾರಿ ಹರಿದು ಹಿಡಿದು ಶಿರೋರತ್ನ ಪಡೆದ. ಚಂಡ ವಿಕ್ರಮನು ಗದೆಗೊಂಡು ರಣದು ಭೂಮಂಡಲದಿಳಿರಾಂತ ಖಳರನೆಲ್ಲ ಹಿಂಡಿ ಬಿಸುಟಿಯ ವೃಕೋದರನ ಪ್ರತಾಪನು ಕಂಡು ನಿಲ್ಲುವರಾರು ತ್ರಿಭುವನದೊಳು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ದಾನವರುಗ ಕಲಿಯುಗದೊಳಸಿ ವಿಭುದರಳು ವೇನನ ಮತವನರು ಇರಿತು ಜ್ಞಾನಿತಾಪವಮಾನ ಭೂತಳು ದಳಬರಿಸಿ ಮಾನನಿಧಿ ಮಧ್ವಾಕ್ಯನೆಂದೆನಸಿದ. ಅರ್ಭಕತನದೊಳೈದೆ ಬದರೆಯಲಿ ಮಧ್ವಮುನಿ ನಿರ್ಭಯದಿ ಸಕಲ ಶಾಸ್ತ್ರವ ಪಠಿಸಿದ.
ಗುರುಗಳು ಮಾಯ ಬೀರಲು ತಮ್ಮ ಮಾರ್ಗವನ್ನು ಸರ್ವ ಸುಜನರಿಗೆ ತೋತಾರು ಮೆರೆದ. ಸರ್ವೇಶ ಹರಿ ವಿಶ್ವ ಎಲ್ಲ ತಾಪಸು ಎಂಬ ದುರ್ವಾದಿಗಳ ಮತವನ್ನೇ ಖಂಡಿಸಿ ಸರ್ವೇಶ ಹರಿ ವಿಶ್ವ ಸತ್ಯವಂದರು ಇದ ಸರ್ವಾದಿ ಗೀರ್ವಾಣಿ ಸಂತತಿಯಲ್ಲಿ ಏಕವಿಂಶತಿ ಕುಭಾಷೆಗಳ ವೇರನ್ನು ತೆರೆದು ಶ್ರೀಕರಾರ್ಚಿತ ನೊಲುಮೆ ಶಾಸ್ತ್ರ ರಚಿಸಿ ಲೋಕತ್ರಯದೊಳಿದ್ದ ಸುರರು ಆಲಿಸುವಂತೆ ಆ ಕಮಲನಾಭಯ ತಿನಿಕರ ಕೊರೆದ. ಬದರಿಕಾಶ್ರಮಕ್ಕೆ ಪುನರಪಿ ವೈದ್ಯ ವ್ಯಾಸಮುನಿ ಪದಕರೆಗೆ ಅಖಿಲ ವೇದಾರ್ಥಗಳನ್ನು ಪದ್ಮನಾಭನೆ ಮುಖದಿ ತಿಳಿದು ಬ್ರಹ್ಮತ್ವ ಐದ ಮಧ್ವನುರಾಯಿ ವಂದಿಪೇ. ಜಯ ಜಯತು ದುರ್ವಾದಿ ಮತತಿ ಮಿರಮಾಣಾರ್ತಾಂಡ, ಜಯ ಜಯತು ವಾದಿಗಜ ಪಂಚಾನನ, ಜಯ ಜಯತು ಚಾರ್ವಾಕ ಗರ್ವ ಪರ್ವತ ಕುಲಿಶ, ಜಯ ಜಯ ಜಗನ್ನಾಥ ಮಧ್ವನಾಥ. ತುಂಗ ಕುರುಗುರರುಣತ್ಕ ಮದಳಿಸಿ ಭಂಗವಿಲ್ಲದ ಸುಖ ಸುಜನಕ್ಕೆಲ್ಲ ಹಿಂಗದೇ ಕೊಡುವ ನಮ್ಮ ಮಧ್ವಾಂತರಾತ್ಮಕನು ರಂಗವಿಠಲನೆಂದು ನೆರೆ ಸಾರಿರೇ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಶ್ರೀ ಪಾದರಾಜ ವಿರಚಿತ ಶ್ರೀ ಮಧ್ವನಾಮ ಸಂಪೂರ್ಣ. ಶ್ರೀ ಜಗನ್ನಾಥದಾಸ ವಿರಚಿತ ಫಲಶ್ರುತಿ. ಸೋಮಸೂರ್ಯೋಪರಾಗದಿ ಗೋಸಹಸ್ರಗಳ ಭೂಮಿದೇವರಿಗೆ ಸುರನದಿಯ ತಟದಿ ಶ್ರೀ ಮುಕುಂದಾರ್ಪಣವನ್ನು ಕೊಟ್ಟ ಫಲವಕ್ಕೂ ಈ ಮಧ್ವನಾಮ ಬರೆದೋದಿದವರಿಗೆ. ಪುತ್ರರಿಲ್ಲದವರು ಸತ್ಪುತ್ರರೈದವರು ಸರ್ವತ್ರದಲ್ಲಿ ದಿಗ್ವಿಜಯಬಹುದು. ಅನುದಿನ ಶತ್ರುಗಳು ಕೆಡುವರು ಅಪಮೃತ್ಯು ಬರಲು ಅಂಜುವುದು ಸೂತ್ರನಾಮಕನ ಸಂಸ್ತುತಿ ಮಾತ್ರದೇ. ಶ್ರೀಪಾದರಾಯ ಮೇಳಿದ ಪದ್ಮನಾಮ ಸಂತಾಪ ಕಳೆದ ಕೆಳ ಸೌಖ್ಯವನೀವದು. ಶ್ರೀಪತಿ ಜಗನ್ನಾಥ ವಿಠಲನ ತೋರಿ ಭವ ಕೂಪಾರದಿಂದ ಕಡೆಹಾಯಿಸುವುದು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಶ್ರೀಕೃಷ್ಣಾರ್ಪಣಮಸ್ತು. ಇದು ಶ್ರೀಪಾದರಾಜ ವಿರಚಿತ ಮಧ್ವನಾಮದಲ್ಲಿ ಮೂರು ಅವತಾರವನ್ನು ಹನುಮದ್, ಭೀಮ, ಮಧ್ವ ರೂಪವನ್ನು ವರ್ಣಿಸಿದ್ದಾರೆ. ಈ ಮಧ್ವನಾಮ ಓದಿದವರಿಗೆ ಜಗನ್ನಾಥದಾಸ ವಿರಚಿತ ಫಲಶ್ರುತಿ ಪ್ರಕಾರ ಬಹಳ ಉಪಯುಕ್ತವಾಗಿದೆ. ಅದಕ್ಕೆ ಈ ಮಧ್ವನಾಮವನ್ನು ಎಲ್ಲ ಸ್ತ್ರೀಯರು ಓದುವುದನ್ನು ಪರಿಪಾಠ ಮಾಡಿಕೊಳ್ಳೋದು ಒಳ್ಳೆಯದು. ಅಷ್ಟೇ ಅಲ್ಲದೆ ಪುರುಷರು ಈ ಮಧ್ವನಾಮವನ್ನು ಓದಬಹುದು. ಈಗ ನಾನು ಪುರುಷ ಸೂಕ್ತವನ್ನು ಹೇಳ್ತಾ ಇದ್ದೇನೆ. ಇದು ಪುರುಷ ಸೂಕ್ತ ಶ್ರೀ ಹರಿಯ ವರ್ಣನೆಯ ಬಗ್ಗೆ ಇದೆ. ಇದು ಋಗ್ವೇದದಲ್ಲಿ ಬರುವ ಒಂದು.